ಸ್ವೀಟ್ ಕಾರ್ನ್ ಇದು. ಸೊ ಈ ಸ್ವೀಟ್ ಕಾರ್ನ್ ಅಲ್ಲಿ ನೀವು ನೋಡ್ಬೋದು ಕಾಳೆಲ್ಲ ಕೆಂಪಾಗಿದೆ. ಸೊ ನೀವು ಕಾಳು ಬಿಡಿಸಿದ್ರು ಕೂಡ ಒಳಗಡೆ ಸೇಮ್ ಕಲರ್ ಇರುತ್ತೆ. ಕಾಯಿ ಬಂದು ನೀವೆಲ್ಲ ನೋಡಿದ್ರೆ ಗ್ರೀನ್ ಕಲರ್ ಇರುತ್ತೆ, ಇದು ನೋಡ್ಬೋದು ನಿಮಗೆ ರೆಡ್ ಕಲರ್ ಇದೆ. ಇದು ಬಂದು ನಿಮಗೆ ಐದರಿಂದ ಆರು ಸರಿ ಕಟ್ಟಿಂಗ್ ಮಾಡ್ದಂಗೆ ಬೆಳಿತಾನೆ ಇರುತ್ತೆ ನಿಮಗೆ, ಮತ್ತೆ ಮತ್ತೆ ಬೆಳೆಯುವಂತ ತಳಿ ಇದು. ಹತ್ತು ದಿನದಲ್ಲಿ ಬರುವಂತ ಕೋಸು ಯಾರು ಹಾಕ್ಬೇಕು ಅಂತ ಆಸಕ್ತರಿದ್ದೀರೋ ನೀವು ಬೇಕಾದ್ರೆ ಈ ಕೋಸು ನಾನು ಹಿಂಗೆ ನೋಡ್ಬೋದು. ಸೊ ನಮಸ್ತೆ ಕರ್ನಾಟಕದ ರೈತರಿಗೆ, ನಾವಿವತ್ತು ಇಲ್ಲಿ ಅಡ್ವಾಂಟಾ ಇನೋವೇಷನ್ ಸೆಂಟರ್ ನಾ ಇಲ್ಲಿ ಸೇರಿದ್ದೇವೆ. ಅಡ್ವಾಂಟಾ ಕಂಪನಿಯ ಒಂದು ಕ್ರಾಪ್ ಶೋ ಇದೆ, ನಲವತ್ತು ತಳಿಗಳನ್ನ ಹಾಕಿದ್ದೇವೆ ಹದಿನಾಲ್ಕು ಕ್ರಾಪಲ್ಲಿ. ಸೊ ಇಲ್ಲಿ ನೀವು ಫೆಬ್ರವರಿ ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕರಂದು ನೀವು ಇಲ್ಲಿ ಬಂದು ಸೇರ್ಬೋದು. ಸೊ ಮೂರು ದಿನ ಅದ್ರ ಮೇಲೆ ಕೂಡ ನಾವು ಇದು ತೆರೆದಿರ್ತದೆ ಇಲ್ಲಿ ನಾಲ್ಕೈದು ದಿನ ಮತ್ತೆ. ಸೊ ಇಲ್ಲಿ ನಾವು ಬಂದು ನಲವತ್ತು ತಳಿಗಳ ಕ್ಷೇತ್ರೋತ್ಸವ ಮಾಡ್ತಾ ಇದ್ದೇವೆ ನಮ್ಮ ರೈತರಿಗೆ. ಸೊ ಇಲ್ಲಿ ನೀವು ನೋಡ್ಬೋದು ಇವಾಗ ಇಲ್ಲಿ ಹೈಬ್ರಿಡ್ ರ್ಯಾಡಿಶ್ ಇದೆ, ಅಡ್ವಾಂಟಾ ಹದಿನೈದು ಅಂತ. ಸೊ ಮೂವತ್ತು ಮೂವತ್ತೈದು ದಿನದಲ್ಲಿ ಬರುವಂಥ ರ್ಯಾಡಿಶ್ ತಳಿ ಇದು. ಸೊ ಇದು ಬಂದು ನಿಮಗೆ ಎಲೆನೂ ಕೂಡ ತಿನ್ಬೋದು, ಗಡ್ಡೆನೂ ಕೂಡ ತಿನ್ಬೋದು ನೀವು, ಆ ಥರ ಇದು ಹೈಬ್ರಿಡ್ ರ್ಯಾಡಿಶ್ ತಳಿ. ಸೊ ಇಲ್ಲಿ ಬಂದು ನೋಡ್ಬೋದು ನೀವು, ಇದು ಬಂದು ಅರ್ಲಿ ವೈಟ್ ವಿಯಾನ ಅಂತ ನಾಟಿ ನವಿಲ್ ಕೋಸ್ ಇದು. ಈ ನಾಟಿ ನವಿಲ್ ಕೋಸ್ ಬಂದು ಮೂವತ್ತೈದರಿಂದ ನಲವತ್ತೈದು ದಿನದಲ್ಲಿ ಬರ್ತದೆ. ಇದು ನಾರು ಕಮ್ಮಿ ಇರ್ತದೆ ನಾಟಿ ಗೋ, ಮತ್ತೆ ನಿಮಗೇನು ಅಂದ್ರೆ ಒಳ್ಳೆ ಗ್ರೀನ್ ಕಲರ್ ಇರುತ್ತೆ. ನಮ್ಮ ಕೋಲಾರ, ಮಾಸ್ತಿ, ಸೂಲಿಬೆಲೆ ಕಡೆ ತುಂಬಾ ಬೆಳೀತಾರೆ ಈ ತಳಿನ. ಓಕೆ, ಸೊ ನೆಕ್ಸ್ಟ್ ನೀವು ಬಂದು ನೋಡ್ಬೋದು ಈಗ.
ಹೋಗಿ ಬಂದಲ್ಲ
ಸೊ ಇಲ್ಲಿ ನೋಡೋದಾದ್ರೆ ನೀವು ಅರ್ಲಿ ವಂಡರ್ ಫಾರ್ಟಿ ಸಿಕ್ಸ್ ಅನ್ನೋ ಒಂದು ತಳಿ ಇದೆ. ಇದು ಬಂದು ನವಿಲ್ ಕೋಸಲ್ಲೇ ಹೈಬ್ರಿಡ್ ನವಿಲ್ ಕೋಸ್ ಇದು. ಸೊ ಇದೇನು ಅಂದ್ರೆ ನಾರ್ ಕಮ್ಮಿ ಇರುತ್ತೆ, ಎಲ್ಲಾ ಗಡ್ಡೆ ಒಂದೇ ಯೂನಿಫಾರ್ಮಿಟಿಯಲ್ಲಿ ಬರುತ್ತೆ. ನಲವತ್ತರಿಂದ ನಲವತ್ತೈದು ದಿನದಲ್ಲಿ ಬರುತ್ತೆ. ಒಂದು ಗಡ್ಡೆ ಬಂದು ನಿಮಗೆ ಒಂದು ಇನ್ನೂರು ಗ್ರಾಮಿಂದ ಇನ್ನೂರೈವತ್ತು ಗ್ರಾಮ್ವರೆಗೂ ಬರುತ್ತೆ. ನಾಟಿ ನವಿಲ್ ಕೋಸ್ಗೂ ಇದಕ್ಕೂ ಕಂಪೇರ್ ಮಾಡಿದ್ರೆ ಎಲೆ ಸ್ವಲ್ಪ ಕಮ್ಮಿ ಇರ್ತದೆ. ಸೊ ಮುರಿಯೋದಕ್ಕಾಗ್ಲಿ ವ್ಯಾಪಾರಸ್ಥರಿಗಾಗ್ಲಿ ತುಂಬಾ ಲೈಕ್ ಆಗುತ್ತೆ. ಒಳ್ಳೆ ಗ್ರೀನಿಶ್ ಕಲರ್ ಇರುತ್ತೆ, ಒಳ್ಳೆ ಗೋಲಾಕಾರವಾಗಿರುತ್ತೆ ಇದು. ನಾ ಇದು ಹೈಬ್ರಿಡ್ ನವಿಲ್ ಕೋಸು. ಸೊ ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಇದು ಬಂದು ಮುಲಾಯಂ ಅಂತ ಹೈಬ್ರಿಡ್ ಪಾಲಾಕ್ ಸೊಪ್ಪು. ನೀವು ಯಾವತ್ತೂ ಎಲ್ಲೂ ಕೇಳಿರೋದಿಲ್ಲ ಹೈಬ್ರಿಡ್ ಪಾಲಾಕ್ ಸೊಪ್ಪು, ಎಫ್ ಒನ್ ಹೈಬ್ರಿಡ್ ಅಂತ ನಾವೇನ್ ಕರಿತೀವೋ ಅದಿದು. ಈ ಪಾಲಾಕ್ ಸೊಪ್ಪು ಬಂದು ನಿಮಗೆ ಐದರಿಂದ ಆರು ಸರಿ ಕಟ್ಟಿಂಗ್ ಮಾಡ್ದಂಗೆ ಬೆಳಿತಾನೆ ಇರುತ್ತೆ ನಿಮಗೆ, ಮತ್ತೆ ಮತ್ತೆ ಬೆಳೆಯುವಂಥ ತಳಿ ಇದು. ಈ ಹೈಬ್ರಿಡ್ ಪಾಲಾಕ್ ಸೊಪ್ಪು ಮೂವತ್ತೈದರಿಂದ ನಲ್ವತ್ತು ದಿನದಲ್ಲಿ ಬಂದ್ಬಿಡುತ್ತೆ. ನೀವು ಕಟ್ ಮಾಡಿದ್ಮ್ಯಾಗೆ ಎರಡನೇ ಬೆಳೆ ಹತ್ತೇ ದಿನದಲ್ಲಿ ಬರುತ್ತೆ ಇದು. ಎಷ್ಟು ಇಚುಕಿದ್ರು ಆ ತೊಕ್ಕಾದ್ರೂ ಮತ್ತೆ ಓಪನ್ ಆಗುತ್ತೆ. ಇದನ್ನ ನೀವು ಕೋಕೋ ಪಿಟ್ಟಲ್ಲಿ ಬೆಳಿಬೋದು, ಮಣ್ಣಲ್ಲಿ ಬೆಳಿಬೋದು, ಹೈಡ್ರೋಫೋನಿಕ್ಸ್ ಅಲ್ಲಿ ಬೆಳಿಬೋದು. ಈ ಪರ್ಟಿಕ್ಯುಲರ್ ಮುಲಾಯಂ ಪಾಲಾಕ್ ಹೈಬ್ರಿಡ್ ಸೊಪ್ಪನ್ನ ಅಡ್ವಾಂಟಾ ಅವರ ಮುಲಾಯಂ ತಳಿನ. ಸೊ ಇದು ಬಂದು ನಿಮಗೆ ಫೈವ್ ಸ್ಟಾರ್ ಸೆವೆನ್ ಸ್ಟಾರ್ ಹೋಟ್ಲಲ್ಲಿ ನೀವು ತಿನ್ನೋ ಪಾಲಕ್ ಸೊಪ್ಪೆಲ್ಲ ನಮ್ಮ ಕಂಪ್ನಿದೇನೆ. ನೂರ ಇಪ್ಪತ್ತೈದು ರೂಪಾಯಿ ಒಂದು ಕಟ್ಟೋಗುತ್ತೆ ಇದು. ಇದೇನು ಹೈಡ್ರೋಫೋನಿಕ್ಸ್ ಅಲ್ಲೆಲ್ಲ ಬೆಳೀತಾರೋ ಅದು. ಅದೇ ನೀವು ಭೂಮಿಯಲ್ಲಿ ಬೆಳೆದು ರೈತರು ಮಾರೋದಾದ್ರೆ ಬೇರೆ ತಳಿಗಳಿಗಿಂತ ಐದರಿಂದ ಹತ್ತು ರೂಪಾಯಿ ಜಾಸ್ತಿನೇ ಸಿಗುತ್ತೆ ನಿಮಗೆ.
ಸರ್, ಹೈಡ್ರೋಫೋನಿಕ್ಸ್ ಅಲ್ಲಿ ಹೇಳ್ತಾ ಇದೀರಲ್ಲ, ಎಷ್ಟು ಬೆಳೆ ತಗೋಬೋದು?
ಸೊ ಹೌದು ಅಣ್ಣ, ಹೈಡ್ರೋಫೋನಿಕ್ಸ್ ಅಲ್ಲಿ ನೀವು ಕಂಟಿನ್ಯೂಸ್ ನೀರಲ್ಲಿ ಗೊಬ್ಬರ ಎಲ್ಲ ಬರ್ತಾ ಇರೋದ್ರಿಂದ ಇದು ನಿಮ್ಗೆ ಹತ್ತು ಬೆಳೆವರೆಗೂ ಬರುತ್ತೆ ನಿಮ್ಗೆ. ಆ ತರ ಒಂದು ಕ್ಷಮತೆ ಇರುವಂತ ಹೈಬ್ರಿಡ್ ತಳಿ ಇದು.
ಅದು ಯಾವ ಥರ ಈಗ ಜೋಳಕ್ಕೆ ಇದು ಮಾಡ್ತಿರಲ್ಲ ನಾವು ಹೈಡ್ರೋಫೋನಿಕ್ಸ್?
ಸೇಮ್ ಅದೇ ತರನೇ ಪೈಪಲ್ಲಿ ಕೆಳಗೆ ಬೇರ್ ಬೆಳೀತಾ ಇರುತ್ತೆ, ಮೇಲೆ ಎಲೆ ಬೆಳೀತಾ ಇರುತ್ತೆ. ಸೇಮ್ ಅದೇ ತರ ಹೈಡ್ರೋಫೋನಿಕ್ಸ್ ಅಲ್ಲಿ ಬೆಳೆಯುವಂತ ಮುಲಾಯಂ ಪಾಲಕ್ ಸೊಪ್ಪಿದು. ಬನ್ನಿ ಮುಂದೆ ಬನ್ನಿ, ತೋರಿಸ್ತೇನೆ ನಿಮ್ಗೆ. ಸೊ ನೋಡ್ಬೋದು ನೀವು, ಮತ್ತೆ ಹತ್ತು ಕಟಿಂಗ್ ಬಂದಿರುವಂತದ್ದು. ಇದು ಬಂದು ಗುಡ್ಡಿ ಬಾಲ್ ಸಿಕ್ಸ್ಟಿ ಫೈವ್ ಅಂತ. ಈ ಅರವತ್ತು ದಿನದಲ್ಲಿ ಬರುವಂತ ಕೋಸು ಯಾರು ಹಾಕ್ಬೇಕು ಅಂತ ಆಸಕ್ತರಿದ್ದೀರೋ ನೀವು ಬೇಕಾದ್ರೆ ಈ ಕೋಸು ನಾನು ಹಿಂಗೆ ನೋಡ್ಬೋದು. ಅರವತ್ತರಿಂದ ಅರವತ್ತೈದು ದಿನದಲ್ಲಿ ಬರುತ್ತೆ. ಅದ್ರ ಮೇಲೆ ಮತ್ತೆ ಹತ್ತರಿಂದ ಹದಿನೈದು ದಿನ ತೋಟದಲ್ಲಿ ತಡೆಯುತ್ತೆ ಇದು. ಸೊ ಇದೇನು ಅಂತಂದ್ರೆ ಒಳ್ಳೆ ಗೋಲಾಕಾರದಲ್ಲಿ ಒಂದರಿಂದ ಒಂದು ಕಾಲು ಕೆ ಜಿವರೆಗೂ ಸೈಜ್ ಬರುತ್ತೆ ಈ ಗುಡ್ಡಿ ಬಾಲ್ ಸಿಕ್ಸ್ಟಿ ಫೈವ್ ತಳಿ. ನೀವು ಸ್ವಲ್ಪ ನೋಡ್ಬೋದು ತಳಿನ.
ಅಲ್ಲಲ್ಲ, ಸಿಕ್ಸ್ಟಿ ಫೈವ್ ಡೇಸ್ ಹೇಳಿದ್ರಲ್ಲ,
ಹೌದು
ಇದು ನಾರು ಬೆಳೆಸೋದು ಬಿಟ್ಟು ಸಿಕ್ಸ್ಟಿ ಫೈವ್ ಡೇಸಾ?
ಹೌದು, ನಾರು ಬೆಳೆಸೋದು ಬಿಟ್ಟು ಅರವ ನೆಕ್ಸ್ಟ್ ನಾಟಿ ಮಾಡಿದ ಮ್ಯಾಗ ಅರವತ್ತೈದು ದಿನದಲ್ಲಿ ಬಂದ್ಬಿಡುತ್ತೆ.
ಹಂಗೆ ಹೇಳಿ, ಹಂಗೆ ಹೇಳಿ ಅದಕ್ಕೆ.
ಪ್ಲಸ್ ನಿಮಗೆ ಇನ್ನೂ ಹತ್ತರಿಂದ ಹದಿನೈದು ದಿನ ತೋಟದಲ್ಲಿ ಇಡಬಹುದು. ರೇಟ್ ಏನಾದ್ರು ಸಡನ್ ಆಗಿ ಜಾಸ್ತಿ ಜಂಪ್ ಆಯ್ತು ಅಂದ್ರೆ ಹೊಡೆದು ಹಾಕ್ತಾ ಇರ್ಬೋದು, ಆ ತರ ಸ್ಪೀಡಲ್ಲಿ ಬರುತ್ತೆ. ನೀವು ನೋಡ್ಬೋದು ಒಂದು ಇಪ್ಪತ್ತೈದು ದಿನ ನಾರು ಬೆಳಿಬೋದು.
ಅಲ್ಲಿಗೆ ನಾರು ಎಷ್ಟು ದಿವಸ ಬೆಳೆಸ್ಬೇಕು?
ಸೊ ಇಲ್ಲಿ ನೋಡ್ಬೋದು ನೀವು. ನೆಕ್ಸ್ಟ್ ಇದು ಭೀಮಾ ತಳಿ ಅಂತ. ಇದು ಚಪಾತಿ ಆಕಾರದ ಭೀಮಾ ತಳಿ. ಇದೊಂದು ಎರಡರಿಂದ ಎರಡೂವರೆ ಕೆಜಿ ಬರುತ್ತೆ. ಇದು ಎಂಬತ್ತರಿಂದ ಎಂಬತ್ತೈದು ದಿನದ ತಳಿ ಇದು. ಸೊ ಇದು ನಾರು ಇಪ್ಪತ್ನಾಲ್ಕು ದಿನ ಇರುತ್ತೆ. ಸಸಿ ತಗೊಂಬಂದು ನಾಟಿ ಮಾಡಿದ್ಮ್ಯಾಗೆ ಮತ್ತೆ ಎಂಬತ್ತು ದಿನದಲ್ಲಿ ತಳಿ ಬರುತ್ತೆ. ಬೇಸಿಗೆಯಲ್ಲೆಲ್ಲ ಎಪ್ಪತ್ತು ದಿನಕ್ಕೆ ರೆಡಿ ಆಗುತ್ತೆ. ಇದು ಚಪಾತಿ ಆಕಾರವಾಗಿರುತ್ತೆ, ಸೆಮಿ ಫ್ಲಾಟ್ ರೌಂಡ್. ಸೊ ಇಲ್ಲಿ ನೀವು ನೋಡ್ಬೋದು ಅಡ್ವಾಂಟಾ ತ್ರೀ ಡಬಲ್ ಫೈವ್ ಅಂತ. ಇದು ನಮ್ಮ ಮೂರನೇ ಕೋಸ್ ಇದು. ಈ ಈ ತಳಿ ಬಂದು ನಿಮಗೆ ದಾವಣಗೆರೆ, ಚಿಕ್ಕಬಳ್ಳಾಪುರ ಈ ತರ ಒಂದು ಗೋಲಾಕಾರದ ಸೆಗ್ಮೆಂಟ್ ಅಲ್ಲಿ ಬೆಳೆಯತಕ್ಕಂಥ ತಳಿ ಇದು. ಇದು ನಿಮಗೆ ಕರೆಕ್ಟಾಗಿ ಅರವತ್ತು ದಿನದಲ್ಲಿ ರೆಡಿ ಬಂದ್ಬಿಡುತ್ತೆ ಅಣ್ಣ. ನೀವು ಅರವತ್ತು ದಿನದಲ್ಲಿ ರೇಟ್ ಇದೆ ಅಂದ್ರೆ ಹೊಡೆದಾಕ್ತಾ ಇರ್ಬೋದು. ಮತ್ತೆ ಇಲ್ಲಪ್ಪ ಇನ್ನೂ ರೇಟ್ ಇಲ್ಲ ನಾನು ಇಕ್ಕೋಬೇಕು ಅಂತಾನೆ ಇನ್ನೂ ಒಂದು ಹತ್ತರಿಂದ ಹದಿನೈದು ದಿನ ಕೆಪಾಸಿಟಿ ಇರುತ್ತೆ, ಫೀಲ್ಡಲ್ಲಿ ಇರೋ ಕೆಪಾಸಿಟಿ. ಇದು ಕೂಡ ಶಾರ್ಟ್ ಸೆಗ್ಮೆಂಟ್ ತಳಿ. ನೋಡ್ಬೋದು ಎಷ್ಟು ಚೆನ್ನಾಗಿ ಶೈನಿಂಗ್, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಗಡ್ಡೆಗಳು. ಇಲ್ಲಿ ನೋಡ್ಬೋದು ಇನ್ನೊಂದು ತಳಿ ಸೂಪರ್ ಬಾಲ್ ತರ್ಟಿ ಅಂತ. ಈ ಸೂಪರ್ ಬಾಲ್ ಫಿಫ್ಟಿ ಸಾರಿ, ಇದು ಕೂಡ ಐವತ್ತು ದಿನದಲ್ಲಿ ಬರುವಂತ ತಳಿ ಇದು. ಇದು ನಮ್ಮ ನಾಲ್ಕನೇ ಕೋಸಿನ ತಳಿ. ಅಲ್ಲಿ ಒಂದು ಇನ್ನೊಂದು ಐದನೇ ಕೋಸಿನ ತಳಿ ಇದೆ. ಸೊ ಈ ತಳಿ ಬಂದು ಇದು ಕೂಡ ಐವತ್ತು ದಿನದಲ್ಲಿ ಸೇಮ್ ನಮ್ಮ ಅಡ್ವಾಂಟಾ ತ್ರೀ ಡಬಲ್ ಫೈವ್ ತರನೇ ಬರುವಂತ ತಳಿ ಕೂಡ. ಇದು ಒಂದು ಒಂದೂವರೆ ಕೆಜಿ ಬರ್ತಕ್ಕಂಥ ತಳಿ ಇದು. ಸೊ ಇಲ್ಲಿ ನೀವು ನೋಡ್ಬೋದು, ಇದು ನಮ್ಮ ಮಂಗಳ ಬದನೆಕಾಯಿ ಇದು. ಸೊ ನಮ್ಮ ಪರ್ಪಲ್ ಕಲರ್ ಅಂತ ಏನ್ ಹೇಳ್ತೀವೋ ಆ ಪರ್ಪಲ್ ಕಲರ್ ಬ ಮಂಗಳ ಬದನೆಕಾಯಿ ಇದು. ನಿಮಗೆ ಐವತ್ತರಿಂದ ಎಂಬತ್ತು ಗ್ರಾಮ್ ಒಂದು ಆ, ಕಾಯಿ ಬರುತ್ತೆ ಇದರಲ್ಲಿ. ಸೊ ಈ ಕಾಯಿ ಏನು ಮತ್ತೆ ಇನ್ನೊಂದೇನಂದ್ರೆ ಒಳ್ಳೆ ರುಚಿಕರವಾದ ಪಲ್ಯಗಳು ಸಾರುಗಳು ಮಾಡ್ಲಿಕ್ಕೆ ಅಂತ ಬಳಸುವಂತ ತಳಿ ಇದು. ಅಕ್ಟೋಬರ್ ಇಂದ ನಾವು ಡಿಸೆಂಬರ್ ವರೆಗೂ ಮೇಜರ್ ಆಗಿ ಬೆಳಿತೇವೆ ಇದನ್ನ. But all round the year ಕೂಡ ನಾವು ಬೆಳೆಸ್ಕೋಬಹುದು. ನೀವು ನೋಡ್ಬೋದು ಫಲ ಹೆಂಗಿಡ್ದಿದೆ ಅಂತ. ಕಾಯಿ ಕಲರ್ ಕೂಡ ನೋಡ್ಬೋದು, ಶೇಪ್, ಶೈನಿಂಗ್, ಕಲರ್ ಎಲ್ಲ. ಸೊ ಅಡ್ವಾಂಟಾ ಅವರ ಮಂಗಳ ತಳಿ. ಇನ್ನೊಂದು ಇದು ಬಂದು ಅಣ್ಣ ಒಂದು ಆರು ತಿಂಗಳವರೆಗೂ ಮೇಂಟೈನ್ ಮಾಡ್ಬೋದು ನಾವು ಚೆನ್ನಾಗಿ ಬೆಡ್ ಮಾಡಿ ಮಲ್ಚಿಂಗ್ ಶೆಡ್ ಒಂದು ಮಿನಿಮಮ್ ಒಂದು ಮೂರು ತಿಂಗಳವರೆಗೂ ನಾವು ಕಾಯಿ ಹರಿಬೋದು ಚೆನ್ನಾಗಿ ಮೇಂಟೈನ್ ಮಾಡಿದ್ರೆ.
ಇದಕ್ಕೆ ಲೈಫ್ ಎಷ್ಟು ದಿವಸ ಸರ್? ಮಿನಿಮಮ್ ಮಿನಿಮಮ್ ಎಷ್ಟು ದಿವಸ
ಸೊ ಇದು ಬಂದು ದುರ್ಗಮ್ ತಳಿ ಅಂತ ನಾವು ಸ್ಪೆಷಲ್ ಆಗಿ ನಮ್ಮ ಕರ್ನಾಟಕ ಆಂಧ್ರ ಆ, ಗಡಿ ಭಾಗದಲ್ಲಿ ನಾವು ಏನಂತ ಕರಿತೀವಿ, ರಾಂಪುರ ಬದ್ನೆ ಅಂತ ಕರಿತೀವಿ. ಆ ರಾಂಪುರ ಬದ್ನೆಯ ಒಂದು ಅವಿಭಾಜ್ಯ ತಳಿ ಇದು. ಸೊ ಇದನ್ನ ನಾವು ಹೆಸರು ದುರ್ಗಮ್ ಅಂತ ಹೆಸರಿಟ್ಟಿದೀವಿ ಈ ತಳಿಗೆ. ಈ ತಳಿ ಬಂದು ಅರವತ್ತರಿಂದ ಎಂಬತ್ತು ಗ್ರಾಮ್ ದಪ್ಪ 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 ಕಾಯಿ ಬರುತ್ತೆ ಇದು. ಸೊ ನಿಮಗೇನು ಅಂದ್ರೆ ಒಳ್ಳೆ ಗೊಂಚು ಗೊಂಚು ಕಾಯಿ ಹಿಡಿಯುವಂತ ಒಂದು ತಳಿ ಇದು. ಈ ಬದನೆಗಳಲ್ಲಿ ನಮಗೆ ಮೇಲ್ ಬಣ್ಣ ಮಾತ್ರ ಡಿಫ್ರೆಂಟ್ ಡಿಫ್ರೆಂಟ್ ಬರ್ತಾ ಇರುತ್ತೆ. ಇದರಲ್ಲಿ ಸ್ವಲ್ಪ ಮುಳ್ಳು ಇರುತ್ತೆ, ಮುಳುಗಾಯಿ ಕೂಡ ಅಂತ ಕರಿಬೋದು ನಾವು.
ಅಲ್ವಾ? ಯಾಕಮ್ಮ
ನೋಡ್ಬೋದು ಬೇಕಾರೆ ಆ ಬದನೆ ಬದನೆ ಕಲರ್ ನೀವು. ಸೊ ಈ ತರ ಇದೆ. ಸೊ ತದನಂತರ ನೀವು ಬರೋದಾದ್ರೆ ನಮ್ದು ಕ್ಯಾಪ್ಸಿಕಮ್ ಏಂಜಲ್ ಅಂತ ಒಂದು ತಳಿ ಇದೆ. ಸೊ ಮತ್ತೆ ಇಲ್ಲಿ ನಮ್ಮ ಇನ್ನೊಂದು ಗ್ರೀನ್ ಕಲರ್ ಬಜ್ಜಿ ತಳಿ ಇದೆ. ಸೊ ಬಜ್ಜಿಯಲ್ಲಿ ಲೈಟ್ ಗ್ರೀನ್ ಬರುತ್ತೆ, ಇದು ಗ್ರೀನ್ ಕಲರ್ ಬಜ್ಜಿ. ಮತ್ತೆ ನೆಕ್ಸ್ಟ್ ಬರ್ತಾ ನೀವು ಚಿಲ್ಲಿ ನೋಡ್ಬೋದು, ಜಿ ಎಸ್ ತ್ರಿಬಲ್ ಸೆವೆನ್ ಅಂತ ಚಿಲ್ಲಿ ಇದು. ಇಲ್ಲಿವರೆಗೂ ನಾನು ಕೋಲಾರದಲ್ಲಿ ನೋಡಿರುವಂತ ಒಳ್ಳೆ ವೈರಸ್ಗೆ ಸಹಿಷ್ಣುತೆ ಇರುವಂತ, ಎಷ್ಟೇ ತ್ರಿಪ್ಸ್ ಬಂದ್ರು ಗಿಡ ನೀವು ಔಷಧಿ ಗೊಬ್ಬರ ಮಾಡ್ತಾ ಹೋದ್ರೆ ಚೆನ್ನಾಗಿ ರಿಕವರ್ ಆಗಿ ಬರುವಂತ ತಳಿ ಅಂದ್ರೆ ಇದು ಜಿ ಎಸ್ ತ್ರಿಬಲ್ ಸೆವೆನ್. ಒಳ್ಳೆ ಎಂಟರಿಂದ ಹತ್ತು ಸೆಂಟಿಮೀಟರ್ ಉದ್ದ ಬರುತ್ತೆ, ದಪ್ಪ ಬಂದು ನಿಮ್ಗೆ one point two one point centimetre ಇರುತ್ತೆ. ಮತ್ತೆ ಬಹಳ ಇಳುವರಿ ಬರ್ತಕ್ಕಂಥ ತಳಿ. ಎಲೆ ಎಲೆಗೂ ತೋರಿಸ್ತೀನಿ ಬನ್ನಿ ರೈತರೆ. ಸೊ ನೋಡ್ಬೋದು ನೀವು ಮೆಣಸಿನ್ಕಾಯಿ ಈ ತರ ಚಿಕ್ಕದಾಗಿ ಉದ್ದವಾಗಿ ಚೆನ್ನಾಗಿ ಬರುತ್ತೆ, ನೀಳವಾಗಿ
ಎಷ್ಟು ಸರ್ ಇದಕ್ಕೆ ಕೆಪಾಸಿಟಿ? ಎಷ್ಟು ಡಿಗ್ರಿಗೆ
ನೋಡ್ಬೋದಾ ಸರ್? ಅಣ್ಣ ಈಗ ಆಲ್ರೆಡಿ ಮೂವತ್ತೈದು ಮೂವತ್ತಾರು ಡಿಗ್ರಿ ಇದೆ ಕೋಲಾರಲ್ಲಿ.
ಮ್ಯಾಕ್ಸಿಮಮ್ ಎಷ್ಟು ಡಿಗ್ರಿವರೆಗೂ ಇರುತ್ತೆ? ಅಲ್ಲ, ಕೋಲಾರ ಬಿಡ್ರೆ, ಇದಕ್ಕೆ ನೀವು ನಿಮ್ಮ ಕಂಪ್ನಿಯವರೇ ಎಷ್ಟು ಡಿಗ್ರಿಗೆ ಇದು ಮಾಡಿದ್ದೀರಾ ಅಂತ
ಹಾ ಅಣ್ಣ ಇದು ನಾವು ಮಹಾರಾಷ್ಟ್ರ ಗುಜರಾತಲ್ಲೂ ಕೂಡ ಬೆಳೀತಾ ಇದ್ದೇವೆ, ನಲವತ್ತೆರಡು ಡಿಗ್ರಿವರೆಗೂ ಓಡ್ತಾ ಇದೆ ಈ ತಳಿ.
ಇದು ಬರಲ್ವಾ?
ಏನು ಮುಟ್ರು ನೋಡ್ಬೋದಣ್ಣ, ಇಲ್ಲೇ ಆಲ್ರೆಡಿ ಪಕ್ಕದಲ್ಲಿ ಬೆಂಡೆ ಇದೆ,
ಅಲ್ಲಲ್ಲ, ಈಗಿಲ್ಲ, ಈಗ ಎಷ್ಟು ಅಷ್ಟು ಹೋಗಿಲ್ಲ ಇದೆ.
ಹೇಳ್ತೀನಿ ಕೇಳಿ. ಪಕ್ಕದಲ್ಲಿ ಬೆಂಡೆ ಇದೆ, ಆ ಕಡೆ ಬದನೆ ಇದೆ, ಈ ಕಡೆ ಕ್ಯಾಪ್ಸಿಕಮ್ ಇದೆ, ಎಲ್ಲಾದು ತ್ರಿಪ್ಸ್ ಆಡುವಂತ ಬೆಳೆಗಳೇನೆ. ಆದ್ರೂ ಕೂಡ ಇದ್ರಲ್ಲಿ ತ್ರಿಪ್ಸ್ ಇದ್ರೂ ಕೂಡ ಗಿಡ ನೋಡ್ತಾ ಇದ್ದೀರಾ ಎಷ್ಟು ನೋಡಿ, ಎಷ್ಟು ಲವಲವಿಕೆ ಆಗಿದೆ, ಎಷ್ಟು ಚಿಗುರೆಲ್ಲ ಹೆಂಗ್ ಬರ್ತಾ ಇದೆ ಹೊರಟು ನೋಡ್ಬೋದು. ಕಾಯಿ ನೋಡ್ಬೋದು ನೀವು, ನೋಡಿ ಸಾಕಾ ಕಾಯಿ ಕಾಯಿ ನೋಡ್ಬೋದಾ? ಸೊ ಇಷ್ಟು ಶಕ್ತಿಶಾಲಿ ಆದಂತ ತಳಿ ಇದು, ಆಯ್ತಾ? ಸೊ ನೆಕ್ಸ್ಟ್ ಬನ್ನಿ
ಎಷ್ಟು ಟೆಂಪ್ರೇಚರ್ವರೆಗೂ ಅದು ಇದು ಬರಲ್ಲ ಅಂತ ಕೇಳಿದ್ ನಾವು.
ಅಣ್ಣ. ನಲ ಟೆಂಪ್ರೇಚರ್ ಮೇಲೆ ಬರೋದಿಲ್ಲ. ನಾನು ರೈತರಿಗೆ ಇನ್ನೊಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ, ಟೆಂಪ್ರೇಚರ್ ಮೇಲೆ ಮುಟ್ರು ಬರೋದಲ್ಲ, ನಾವು ಕೀಟಗಳಿಂದ ಮುಟ್ರು ಬರೋದು. ಕೀಟಗಳು ರಸ ಇರ್ಬೇಕಾದ್ರೆ ಹೆಂಗೆ ಡೆಂಗು ಮಲೇರಿಯಾ ಸೊಳ್ಳೆಗಳು ಹೊರಡಿಸುತ್ತೆ ರಕ್ತದಲ್ಲಿ, ಆ ತರ ಗಿಡಗಳ ಮೈಯಲ್ಲಿ ಅವುಗಳ ರಸ ಇರಿದಾಗ ಬರುತ್ತೆ.
ಅಲ್ಲ, ನೀವು ಹೇಳೋದು ಕರೆಕ್ಟ್ ಒಪ್ಕೊಂಡೆ. ಬಟ್ ಮಳೆಗಾಲದಲ್ಲೂ ಇರ್ತದಲ್ಲ ಕೀಟಗಳು, ಬಟ್ ಮಳೆಗಾಲದಲ್ಲಿ ಮುದ್ರಲ್ಲ, ಯಾಕಂದ್ರೆ ಅದರಲ್ಲಿ ನೀರಿನ ಅಂಶ ಜಾಸ್ತಿ ಇರುತ್ತೆ, ಮುದ್ರಕ್ ಬಿಡಲ್ಲ,
ಹೌದು, ಮಳೆಗಾಲದಲ್ಲಿ ಮಳೆಗಾಲದಲ್ಲಿ ಮಳೆ ಬಹಳ ಬರೋದ್ರಿಂದ ಮಳೆಗಾಲದಲ್ಲಿ ಮಳೆ ಜಾಸ್ತಿ ಬರೋದ್ರಿಂದ ಕೀಟಗಳು ಕಂಟ್ರೋಲ್ ಇರ್ತದೆ, ಜಾಸ್ತಿ ಇರುತ್ತೆ, ಗಿಡ ಬೇಗ ಚಿಗುರು ಬರುತ್ತೆ, ಹಂಗಾಗಿ ಕಾಣಲ್ಲ.
ಕಂಟ್ರೋಲ್ ಇರುತ್ತೆ. ಮತ್ತೆ ನೀರಿನ ಅಂಶ ಜಾಸ್ತಿ ಇರುತ್ತೆ, ಸಡನ್ ಆಗಿ ಮುದ್ರಕ್ ಬಿಡಲ್ಲ. ಈ ಬೇಸಿಗೆಯಲ್ಲಿ ಟೆಂಪ್ರೇಚರ್ ಜಾಸ್ತಿ ಆಗುತ್ತಲ್ಲ, ಅದಕ್ಕೆ ನಾನು ಎಷ್ಟು ಟೆಂಪ್ರೇಚರ್ ವರೆಗೂ ತಡೀತದೆ ಅಂತ ಕೇಳಿದ್ದು.
ಹೌದು ಹೌದು. ಸೊ ಈಗ ಬಂದು ನಿಮಗೆ ನೆಕ್ಸ್ಟ್ ಕುಂಕುಮ ಅಂತ, ಇದು ಕೆಂಪು ಬೆಂಡೆ ತಳಿ ಇದು. ಸೊ ಈ ಕುಂಕುಮ ಬೆಂಡೆ ನೋಡ್ಬೋದು ನೀವು, ನಮ್ಮ ಕಂಪ್ನಿಯಲ್ಲಿ ಒಂದು ವಿಶೇಷವಾದ ತಳಿ. ಬೆಂಡೆಕಾಯಿ ಬಂದು ನೀವೆಲ್ಲ ನೋಡಿದ್ರೆ ಗ್ರೀನ್ ಕಲರ್ ಇರುತ್ತೆ, ಇದು ನೋಡ್ಬೋದು ನಿಮಗೆ ರೆಡ್ ಕಲರ್ ಇದೆ ಇದು. ಇದರಲ್ಲಿ ಐರನ್ ಅಂಶ, ಕಬ್ಬಿನ ಅಂಶ ತುಂಬಾ ಹೇರಳವಾಗಿರುತ್ತೆ. ಸೊ ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೇದು. ನೀವು ಒಳಗೆ ಮುರಿದ್ರು ಕೂಡ ಮುರಿದ್ರು ಕೂಡ ನಾರ್ಮಲ್ ಇರುತ್ತೆ. ಬಟ್ ಈ ಮೇಲ್ಭಾಗ ಏನಿರುತ್ತೆ ಇದರಲ್ಲಿ ಐರನ್ ಅಂಶ ಇರುತ್ತೆ. ಸೊ ಈ ಐರನ್ ಅಂಶ ಇರೋದ್ರಿಂದ ತಿನ್ನೋರಿಗೆ ತುಂಬಾ ಒಳ್ಳೇದು, ಡೈಜೆಷನಿಗೆ ತುಂಬಾ ಒಳ್ಳೇದು, ರಕ್ತ ಕಮ್ಮಿ ಇರುವಂಥ ಪೇಷಂಟ್ಗಳು, ಕಿಡ್ನಿ ಪೇಷಂಟ್ ಅವರಿಗೆಲ್ಲ ತುಂಬಾ ಆರೋಗ್ಯಕರವಾದ ತಳಿ. ನೋಡ್ಬೋದು ಗಿಡನೂ ಕೂಡ, ಗಿಡ ಎಲ್ಲ ಪೂರ್ತಿ ಕೆಂಪಾಗೇ ಇರುತ್ತೆ ಇದು. ಸೊ ಸಾರಲ್ಲಿ ಹಾಕಿದ್ರೆ ನೀವು ಸಾರೆಲ್ಲ ಕೆಂಪಾಗಿ ತುಂಬಾ ಚೆನ್ನಾಗಿ, ಸಾಂಬಾರ್ ಹಾಕೋದೇ ಬೇಡ, ಖಾರದ ಪುಡಿ ಹಾಕೋದೇ ಬೇಡ ಹಂಗೆ. ಸೊ ಇದು ಬಂದು ನಮ್ದು ಇನ್ನೊಂದು ಜಾನಿ ತಳಿ ಅಂತ. ಇದು ಬಂದು ಗ್ರೀನ್ ತಮಿಳ್ನಾಡು ಬೆಂಡಿ ಅಂತಾನೆ ಕರಿಬೋದು. ತಮಿಳ್ನಾಡಲ್ಲಿ ಸಾರುಗಳಿಗೆ ಒಂದ್ ಎರಡು ಭಾಗ ಮಾಡಿ ಇಷ್ಟು ಉದ್ದ ಹಾಕ್ತಾರೆ. ಸೊ ನೋಡ್ಬೋದು ನೀವು ಈ ತಳಿನ. ಸೊ ಇದು ಜಾನಿ ತಳಿ. ಸೊ ನೆಕ್ಸ್ಟ್ ಬಂದು ಇದು ನಿಮಗೆ ಕೋಮಲ್ ಅಂತ ನಮ್ಮ ಮಂಡ್ಯದಲ್ಲಿ ನಾವು ಕೊಡ್ತಾ ಇದ್ದಂಥ ತಳಿ ಇದು. ಇದು ಜಸ್ಟ್ ನಿಮಗೆ ಬಹಳ ಕಮ್ಮಿ ಪ್ರೈಸಲ್ಲೇ ಸಿಗುವಂಥ ಬೆಂಡೆ ತಳಿ. ನಮ್ಮ ಕಂಪ್ನಿ ಬಂದು ಬೆಂಡೆಗಳಲ್ಲೇ ನಂಬರ್ ಒನ್ ಕಂಪ್ನಿ ಇದು. ಮುನ್ನೂರಿಂದ ಮುನ್ನೂರ ಮುನ್ನೂರು ಕೋಟಿವರೆಗೂ ದುಡಿತೀವಿ ಬರೀ ಬೆಂಡೆಕಾಯಿ ತಳಿಗಳಲ್ಲಿ. ಅಷ್ಟು ವಿಶೇಷ ತಳಿಗಳು. ಏನು ಸ್ಪೆಷಾಲಿಟಿ ಅಂದರೆ ಇದರಲ್ಲಿ T L C V, O L C V ಮತ್ತು why we M ಈ ತಳಿಗಳನ್ನ ವೈರಸ್ಗಳನ್ನ ಸಹಿ ಸಹಿಷ್ಣುತೆ ಇರುವಂಥ ತಳಿಗಳಿವು ನೋಡ್ಬೋದು. ಮತ್ತೆ ಇನ್ನೊಂದು ಏನಂದ್ರೆ ಈ ಬೆಂಡೆಗಳು ಬಂದು ಕೈಯಲ್ಲಿ ಲಟ ಲಟ ಅಂತ ಮುರಿತಾ ಹೋಗ್ಬೋದು, ಅಷ್ಟು ಸ್ಮೂತ್ ಆಗಿರುತ್ತೆ ಇದು ಈ ಬೆಂಡೆಗಳು. ಇಲ್ಲಿ ಬಂದು ಇನ್ನೊಂದು ರಾಣಿ ತಳಿ ಅಂತ ಇದೆ. ಸೊ ಇದು ಕೂಡ ನಮ್ಮ ಕಂಪ್ನಿಯ ಇನ್ನೊಂದು ಬೆಂಡೆ. ಆ ಕಡೆ ಬಂದು ರಾಧಿಕಾ ಮತ್ತೆ ಜಾನಿ ಅಂತಿದೆ ನಮ್ಮ ಬ್ಲಾಕ್ ಬಸ್ಟರ್ ತಳಿಗಳು. ಸೊ ಈಗ ಬಂದು ನೀವು ನಮ್ಮನ್ನು ಕೇಳೋದಾದ್ರೆ ನಮ್ಮ ಚಿಂತಾಮಣಿ ಭಾಗ ರೈತರು, ಚಿಕ್ಕಬಳ್ಳಾಪುರ, ಕೋಲಾರ ಭಾಗದ ರೈತರಿಗೆ ಸ್ವೀಟ್ ಕಾರ್ನ್ ಅನ್ನೋದು ಈಗ ಬಹಳ ಬೇಕಾಗಿದೆ, ಒಳ್ಳೆ ತಳಿ ಬೇಕಾಗಿದೆ. ಸೊ ಈ ಸ್ವೀಟ್ ಕಾರ್ನ್ ತಳಿ ಬಂದು ಸ್ವೀಟ್ ಕಾರ್ನ್ ಮಧುರಾಜ್ ಅಂತ ಅಡ್ವಾಂಟಾ ಕಂಪನಿಯ ಹೊಸ ತಳಿ ಇದು. ಈ ಮಧುರಾಜ್ ತಳಿ ಬಂದು ನಾವು ಆಲ್ರೆಡಿ ಚಿಂತಾಮಣಿಯಲ್ಲಿ ಮೋಹನ್ ಅಂತ ಕೋನ್ಪಲ್ಲಿ ಗ್ರಾಮದಲ್ಲಿ ಅವ್ರಿಗೆ ಒಬ್ರಿಗೆ ಕೊಟ್ಟಿದ್ವಿ, ಚೊಕ್ಕಳ್ಳಿ ಕೋನ್ಪಲ್ಲಿಯಲ್ಲಿ. ಸೊ ಈ ತಳಿ ಏನು ಅಂತಂದ್ರೆ ಎಪ್ಪತ್ತರಿಂದ ಎಪ್ಪತ್ತೈದು ದಿನದಲ್ಲಿ ಸ್ಟಾರ್ಟ್ ಆಗ್ಬಿಡುತ್ತೆ, ಬಂದ್ಬಿಡುತ್ತೆ ನಿಮಗೆ ತೆನೆ. ಒಂದು ಗ್ರಾ ಒಂದು ತೆನೆ ಬಂದು ಆರ್ನೂರಿಂದ ಆರ್ನೂರ ಎಂಬತ್ತವರೆಗೂ ನಾವು ನೋಡಿದ್ದೇವೆ. ಸರಾಸರಿ ಅಂದ್ರೆ ಐನೂರಿಂದ ಆರ್ನೂರು ಗ್ರಾಮ್ವರೆಗೂ ಇದು ಸರಾಸರಿ ತೂಕ ಬರುತ್ತೆ ಈ ತೆನೆ. ಸೊ ನಾವು ಕಂಡಂಗೆನ ಬೇರೆ ತಳಿ, ಈಗೇನ್ ಚಿಂತಾಮಣಿಯಲ್ಲಿ ಬಹಳ ಬಳಸ್ತಾ ಇರೋ ತಳಿ ಏನಿದೆಯೋ ಹದಿನೈದು ಸಾವಿರ ನಾರಿಗೆ ಬರೀ ನಾಲ್ಕು ಮುಕ್ಕಾಲು ಟನ್ ಬಂದಿದ್ರೆ, ಇದು ಹದಿನೈದುವರೆ ಸಾವಿರ ನಾರಿಗೆ ಏಳು ಮುಕ್ಕಾಲು ಟನ್ ಬಂದಿದೆ ಇಳುವರಿ. ಸೊ ರೈತರು, ವ್ಯಾಪಾರಸ್ಥರೆಲ್ಲ ಈಗ ಆಲ್ರೆಡಿ ಇಲ್ಲಿ ಬಂದಿರೋ ರೈತರು ನಮಗೆ ಇದು ಬೇಕು ಇದು ಬೇಕು ಅಂತ ಕೇಳ್ತಾ ಇರೋ ತಳಿ ಆಗಿದೆ ಇದು. ಸೊ ಇದು ಬಂದು ಮಧುರಾಜ್ ಅಂತ. ಸೊ ಇದು ಬಂದು ನಮ್ಮ ವಿಶೇಷ ತಳಿ. ಇಲ್ಲೊಂದು ನೋಡ್ಬೋದು ನೀವು. ಏನಪ್ಪಾ ಈ ತಳಿ ಸ್ವೀಟ್ ಕಾರ್ನ್ ವಿಶೇಷತೆ ಅಂದ್ರೆ ಈ ತರ ಕೆಂಪು ಸ್ವೀಟ್ ಕಾರ್ನ್ ಇದು. ಸೊ ಈ ಸ್ವೀಟ್ ಕಾರ್ನ್ ಅಲ್ಲಿ ನೀವು ನೋಡ್ಬೋದು ಕಾಳೆಲ್ಲ ಕೆಂಪಾಗಿದೆ. ಸೊ ನೀವು ಕಾಳು ಬಿಡಿಸಿದ್ರು ಕೂಡ ಒಳಗಡೆ ಸೇಮ್ ಕಲರೇ ಇರುತ್ತೆ, ಮೇಲೆ ಮಾತ್ರ ಆಂಥೋಸಿಯಾನಿನ್ ಅನ್ನೋ ಒಂದು ಪಿಗ್ಮೆಂಟ್ ಇಂದ ಇದು ಒಳ್ಳೆ ಕಲರ್ ಬಂದಿರ್ತದೆ. ಇದು ಈಗ ವಿದೇಶದಲ್ಲಿ ತುಂಬಾ ಡಿಮ್ಯಾಂಡ್ ಇರುವಂತ ಸ್ವೀಟ್ ಕಾರ್ನ್ ತಳಿ ಇದು. ಸೊ ಇದು ಕೂಡ ನಮ್ಮ ಅಡ್ವಾಂಟಾ ಅವರ ಹೊಸ ಇನೋವೇಟಿವ್ ತಳಿ ಅಂತ ಹೇಳ್ಬೋದು ನಾವು, ಹೊಸ ಉತ್ಪಾದನೆ. ಈಗ ನೋಡ್ಬೋದು ಗಿಡನೂ ಕೂಡ ನಾರ್ಮಲ್ ಸ್ವೀಟ್ ಕಾರ್ನ್ ತಳಿ ತರಾನೇ ಇರ್ತದೆ ಇದು.
ಮತ್ತೆ ಇದು ಅವರೇಜ್ ವೆಯ್ಟ್ ಸರ್?
ಸೊ ಇದು ಬಂದು ಒಂದು ತೆನೆ ನಿಮಗೆ ಒಂದು ಐನೂರಿಂದ ಐನೂರ ಐವತ್ತು ಗ್ರಾಮ್ ಆವ್ರೇಜ್ ತೆನೆ ಬರುತ್ತೆ. ಈಗ ಕಾಂಗ್ರೆಸ್ ಅಂತ ಎಲ್ಲ ನೀವು ಅಡಿಗೆಯಲ್ಲಿ ತಿಂತೀರಲ್ಲ, ಆ, ಇದು ಕೋಸಂಬರಿ ಅಂತ, ಅದ್ರಲ್ಲೆಲ್ಲ ಬಳಸ್ಬೋದು ಇದನ್ನ ಆಲ್ರೆಡಿ. ಇಲ್ಲಾಂದ್ರೆ ಹೋಲ್ ಕಾರ್ನೇ ಬಿಸಿ ಮಾಡಿ ಬೇಯಿಸ್ಬಿಟ್ಟು ಪ್ಯಾಕ್ ಮಾಡಿರ್ತಾರೆ ಕಂಪ್ನಿಯಲ್ಲಿ, ಇಲ್ಲ ಕಾಳುಗಳನ್ನೆಲ್ಲ ಸಪ್ರೇಟ್ ಮಾಡಿ ಪ್ಯಾಕ್ ಮಾಡಿ ಕೊಡ್ತಾರೆ. ಆ ಥರ ಆ ತುಂಬಾ ಬೇಡಿಕೆ ಇದೆ ಈಗ ನಮಗೆ.
ಬೇಡಿಕೆ ಇದೆಯಾ ಅದಕ್ಕೆ?
ಬಟ್ ಅಷ್ಟು ಈಲ್ಡ್ ಈಲ್ಡ್ ಬರಲ್ಲಲ್ವಾ?
ಕೊಳ್ತೂರಲ್ಲಿ ಕೊಳ್ತೂರಲ್ಲಿರೋ ಕಂಪ್ನಿಯವರು ಆಲ್ರೆಡಿ ಕೇಳ್ತಾ ಇದ್ದಾರೆ ನಮಗೆ.
ಅಷ್ಟು ಈಲ್ಡ್ ಬರಲ್ಲ ಇದು.
ಮತ್ತೆ ಅದು ಬಂದು ಒಂದೊಂದು ತಳಿಗೂ ಒಂದೊಂದು ತಳಿಗೂ ವೇರಿಯೇಷನ್ ಬರುತ್ತೆ ತೂಕ ಎಲ್ಲದ್ರಲ್ಲೂ.
ಅದೇ ಅದನ್ನೇ ಕೇಳ್ತಾ, Yield changes.
So ಇದು ಬಂದು ಕಲರ್ ಅಲ್ಲಿ ನಮಗೆ ಇಷ್ಟು ಸಿಕ್ಕರೆ ಸಾಕು ಅನ್ನಂಗಾಗಿದೆ ಈಗ ಆ ತರ. ಸೊ ಅದು ಬಂದು ಗೋಲ್ಡನ್ ಹನಿ ಅಂತ ಇನ್ನೊಂದು ತಳಿ, ನಮ್ಮ ಸ್ವೀಟ್ ಕಾರ್ನ್ ತಳಿ. ಇದರಲ್ಲಿ ಒಂದು ಹತ್ತರಿಂದ ಇಪ್ಪತ್ತು ಪರ್ಸೆಂಟ್ ನಿಮಗೆ ಡಬಲ್ ಕಾಪ್ ಬರುವಂತ ತಳಿ ಇದು. ಬನ್ನಿ, ಸೊ ಮುಂದೆ ಹೋಗ್ತಾ ನೋಡ್ಬೋದು, ನಮ್ಮ ರೈತರೆಲ್ಲ ಬಂದು ಇಲ್ಲಿ ಕೇಳ್ತಾ ಇದಾರೆ ಆಂಧ್ರ ಕರ್ನಾಟಕ ಭಾಗದಿಂದ. ಧನ್ಯವಾದಗಳು ರವಿ ಸರ್. ಸೊ ಸೊ ಇಲ್ಲಿ ನೋಡ್ಬೋದು ನೀವು, ಇದು ಬಂದು ಮಿತ್ರ ಅಂತ ನಮ್ಮ ಬಿಳಿ ಮತ್ತು ಹಸಿರು ಸೌತೆಕಾಯಿ ಇದು. ಇಲ್ಲಿ ನೋಡ್ಬೋದು. ಸೊ ಈ ತರ ಸೌತೆಕಾಯಿ. ಸೊ ಈ ಸೌತೆಕಾಯಿ ಗಿಡ ಬಂದು ನಿಮಗೆ ಮಳೆಗೆ ಮತ್ತೆ ಚಳಿಗೆ ತುಂಬಾ ಚೆನ್ನಾಗಿ ತಡೆಯುತ್ತೆ. ಒಳ್ಳೆ ಮೈದುಂಬಿ ಗಿಡ ಬರುತ್ತೆ. ನಾವು ಇಷ್ಟು ಚಳಿಯಲ್ಲೂ ಕೂಡ ಕಷ್ಟಪಟ್ಟು ಅದನ್ನ ಮೇಂಟೈನ್ ಮಾಡಿದೀವಿ. ಸೊ ಮತ್ತೆ ಇನ್ನೊಂದು ಏನಂದ್ರೆ ಮೈ ತುಂಬಾ ಹೂ ಇರುತ್ತೆ. ಇದರಲ್ಲಿ ಆ ಹೆಣ್ಣು ಹೂವಿನ ಸಂಖ್ಯೆ ತುಂಬಾ ಜಾಸ್ತಿ ಇರುತ್ತೆ. ಹಾಗಾಗಿ ಇಳುವರಿನೂ ತುಂಬಾ ಚೆನ್ನಾಗಿ ಬರುತ್ತೆ. ಮಿತ್ರ ಅಂತ ಅದ್ರ ತಳಿ ಹೆಸರು. ಇದು ಬಂದು.